ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೊ ಇದೀಗ ತಾನೇ ಮತ್ತೊಂದು ಹೊಸ ಪ್ರೊಫೈಲ್ ಬಂದಿರುವಂಥದ್ದು. ಪ್ರೊಫೈಲ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇವರ ಹೆಸರು ಸವಿತಾ ಎರೆಕೊಪ್ಪ ಅಂತೇಳಿ, ಊರು ಸೊರಬ ಭಾಗದವರು, ವಯಸ್ಸು 35 ವರ್ಷ ಕಂಪ್ಲೀಟ್ ಆಗಿದೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಗಂಡ ಇದ್ದರೂ ಕೂಡ ಅವರಿಂದ ನಾನೇ ದೂರ ಆಗಿದ್ದೇನೆ. ಇನ್ನು ಕಾರಣ ಗಂಡನ ದುರಭ್ಯಾಸಗಳು ನನಗೆ ಇಷ್ಟ ಆಗುತ್ತಿಲ್ಲ ಅಂತೇಳಿ ತಿಳಿಸಿರೋದು. ಕೆಲಸ ಗಾರ್ಮೆಂಟ್ ಕೆಲಸ ಮಾಡುತ್ತಾ ಜೀವನ ನಡೀತಿದೆ ಅಂತೇಳಿ ಇದಿಷ್ಟಿವರೆಗೆ ಸಂಬಂಧಿಸಿದ ಬಯೋಡೇಟಾವನ್ನು ಶೇರ್ ಮಾಡ್ಕೊಂಡಿರೋದು. ಹಾಗೆ ಫ್ರೆಂಡ್ಸ್, ಕಾಮುಕ ಗಂಡಸರ ಲಕ್ಷಣಗಳ ಬಗ್ಗೆನೂ ಕೂಡ ಕೆಲವೊಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಾನು ಕೊನೆಯಲ್ಲಿ ಕೊಡ್ತಾ ಹೋಗ್ತೀನಿ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದರ ಜೊತೆಗೆ 15 ವರ್ಷದ ಅನುಭವ ಇದೆ, ಬಂದರೆ ತೋರಿಸುತ್ತೇನೆ ಅಂತೇಳಿ ಕೆಲವೊಂದು ಮಾಹಿತಿಯನ್ನು ಸಹಿತ ಕೊಟ್ಟಿರೋದು. ಗಂಡನಿಗೆ ನನ್ನ ತೂತು ನೆಕ್ಕುವ ಭಾಗ್ಯ ಇದ್ದರೂ ಕೂಡ ಅವನಿಗೆ ಅವನ ಕುಡಿತವೇ ಮುಖ್ಯವಾಗಿದೆ, ಹಾಗಾಗಿ ಸುಖ ಇಲ್ಲದೆ ಒಂಟಿಯಾಗಿ ಜೀವನ ಮಾಡುತ್ತಿದ್ದೇನೆ ಅಂತೇಳಿ ತಿಳಿಸಿರೋದು. ಸೊ ಗಾರ್ಮೆಂಟ್ ಕೆಲಸಕ್ಕೆ ಹೋಗುವಾಗ ತುಂಬಾ ಜನ ಸೈಟ್ ಹೊಡೆಯುತ್ತಾರೆ, ಆದರೆ ಇದುವರೆಗೆ ಯಾರಿಗೂ ಸಹಿತ ಕೊಟ್ಟಿಲ್ಲ ಅಂತೇಳಿ ತಿಳಿಸಿರೋದು. ಇನ್ನು ತೂತಿಗೆ ಸುಖ ಬೇಕಾಗಿದ್ದರೂ ಕೂಡ ಕ್ಯಾರೆ ಅಂದಿಲ್ಲ. ಸೊ ಈಗ ಮಾತ್ರ ತೂತಿನ ಚಟ ತಡೆಯೋಕ್ಕಾಗದೆ ನಾನೇ ಕೇಳುತ್ತಿದ್ದೇನೆ, ಬಂದು ಸುಖವನ್ನು ಕೊಡಿ ಅಂತೇಳಿ ಇದಿಷ್ಟು 15 ವರ್ಷದ ಅನುಭವ ಇದೆ, ಬಂದರೆ ತೋರಿಸುತ್ತೇನೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಿರೋದು. ಸೊ ನೋಡಿ, ಗಂಡನಿಂದ ದೂರ ಇದ್ದಾರೆ, ಸುಖ ಬೇಕಾಗಿರುವ ಕಾರಣಕ್ಕೆ ಈ ಒಂದು ಪ್ರೊಫೈಲನ್ನು ಕಳಿಸಿಕೊಟ್ಟಿರೋದು. ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಮಾತ್ರ ಸಂಬಂಧವನ್ನು ಬೆಳೆಸ್ಬೋದು. ಇನ್ನು ಯಾರೇ ಬಂದರೂ ಕೂಡ ಈ ಲಕ್ಷಣ ಇದ್ದರೆ ಕೊಡುತ್ತೇನೆ ಅಂತೇಳಿ ಇವರಿಗೆ ಬೇಕಾಗಿರುವ ಗಂಡಿನ ಗುಣಗಳ ಬಗ್ಗೆಯೂ ಕೂಡ ಇವರೇ ಖುದ್ದಾಗಿ ಕೊಟ್ಟಿರೋದು. ಮೊದಲೆಂದು ಮುದುಕರಿಗೆ ಮಾಡುವ ಆಸಕ್ತಿ ಜಾಸ್ತಿ ಇರುತ್ತೆ, ಬಂದರೆ ಅವರಿಗೂ ಸಹಿತ ಕೊಡುತ್ತೇನೆ ಅಂತೇಳಿ ತಿಳಿಸಿರೋದು. ಎರಡನೇದು, ತೂತಿನ ಸೀಳು ಮುಚ್ಚಿದೆ, ನೆಕ್ಕಿ ಓಪನ್ ಮಾಡಬೇಕು. ಮೂರನೇದು, ಎರಡು ಜನ ಸೇರಿ ಮಾಡಿದರೂ ಕೂಡ ಎತ್ತಿ ಕೊಡುತ್ತೇನೆ, ಕರೆ ಮಾಡಿ ತಿಳಿಸಿ ಅಂತೇಳಿ ಹೇಳಿದ್ದಾರೆ. ನಾಲ್ಕನೇದು, ದುಡ್ಡಿನ ಆಸೆ ನನಗಂತೂ ಇಲ್ಲ, ಸುಖ ಬೇಕು ಅಷ್ಟೇ ಅಂತೇಳಿ ಹೇಳಿಕೊಂಡಿರೋದು. ಇನ್ನು ಹುಡುಗರು ಬೇಡ, ಅವರಿಗೆ ಅವಸರ ಜಾಸ್ತಿ ಇರುತ್ತೆ, ಹಾಗಾಗಿ ಬೇಡ ಅಂತೇಳಿ ತಿಳಿಸಿರೋದು. ಇನ್ನು ಆರನೇದು, ವಿಳಾಸ ಕರೆ ಮಾಡಿದಾಗ ತಿಳಿಸುತ್ತೇನೆ, ಸೊ ಆಗ ನಿಮ್ಮ ಒಂದು ನಿರ್ಧಾರವನ್ನು ತಿಳಿಸಿ ಅಂತೇಳಿ ಇದಿಷ್ಟು ಯಾರೇ ಬಂದರೂ ಕೂಡ ಈ ರೀತಿಯಾದ ಒಂದು ಲಕ್ಷಣ ಇದ್ದರೆ ಕೊಡುತ್ತೇನೆ ಅಂತೇಳಿ ಭರವಸೆಯನ್ನು ಕೊಟ್ಟಿರೋದು. ಇನ್ನು ಕೊನೆಯದಾಗಿ ಕಾಮುಕ ಗಂಡಸರ ಕೆಲವೊಂದು ಲಕ್ಷಣಗಳ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಇದನ್ನು ಎಲ್ಲರೂ ಕೂಡ ತಿಳಿಯೋದು ಮುಖ್ಯ ಆಗಿರುತ್ತೆ. ಸೊ ಹಾಗಾಗಿ ಈ ಒಂದು ಇನ್ಫಾರ್ಮೇಷನ್ ಕೊಟ್ಟಿರೋದು. ಮೊದಲನೇದು, ಅತಿಯಾಗಿ ಗಮನ, ಅಂದರೆ ಶಾರೀರಿಕ ಆಕರ್ಷಣೆ ಹೆಚ್ಚು ಗಮನವನ್ನು ಕೊಡುತ್ತಾರೆ. ಎರಡನೇದು, ಅಶ್ಲೀಲ ಹಾಸ್ಯ ಮಾಡೋದು, ಸೊ ಅದು ಕೂಡ ಒಂದು ಲಕ್ಷಣ ಅಂತೇಳಿ ತಿಳಿಸಿದ್ದಾರೆ. ಮೂರನೇದು, ಹಠಾತ್ ಶಾರೀರಿಕ ಸ್ಪರ್ಶ, ಅಂದರೆ ಶಾರೀರಿಕ ಸ್ಪರ್ಶಕ್ಕೆ ಪ್ರಯತ್ನವನ್ನು ಮಾಡುತ್ತಾರೆ. ಸೊ ನೀವು ಬಸ್ಸಲ್ಲಿ ನೋಡ್ತಾ ಇರ್ಬೋದು, ಮತ್ತು ಕೆಲವೊಂದು ಮೆಟ್ರೋ ಸ್ಟೇಷನಲ್ಲೂ ಕೂಡ ಈ ರೀತಿಯಾದ ಒಂದು ಸ್ಪರ್ಶವನ್ನು ಕಾಣ್ಬೋದು. ಇನ್ನು ನಾಲ್ಕನೇದು, ಅಶ್ಲೀಲ ಚಟುವಟಿಕೆ, ಅಂದರೆ ಅಶ್ಲೀಲ ವೆಬ್ಸೈಟ್ಗಳಲ್ಲಿ ಚಟುವಟಿಕೆ ಅತಿಯಾಗಿ ಮಾಡುತ್ತಾರೆ. ಹಾಗೆ ಕೆಲವರ ಜೊತೆ ಅತಿ ಹೆಚ್ಚು ಡೇಟ್ ಮಾಡುತ್ತಾರೆ ಅಂತೇಳಿ ತಿಳಿಸಿರೋದು. ಕೊನೆಯದು, ಶಾರೀರಿಕ ಮಾತುಕತೆ, ಅಂದರೆ ಶರೀರದ ಬಗ್ಗೆ ಅಶ್ಲೀಲವಾಗಿ ಮಾತನಾಡುತ್ತಾರೆ ಅಂತೇಳಿ ಇದಿಷ್ಟು ಕಾಮುಕ ಗಂಡಸರ ಕೆಲವೊಂದು ಲಕ್ಷಣಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರೋದು. ಸೊ ಇದಿಷ್ಟು ಈ ಒಂದು ಪ್ರೊಫೈಲ್ ಬಗ್ಗೆ ಸಂಪೂರ್ಣ ಮಾಹಿತಿ ಆಗಿರುತ್ತೆ. ನಿಮಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಇವರ ಜೊತೆ ಸಂಬಂಧವನ್ನು ಬೆಳೆಸೋದಕ್ಕೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕಾಗಿತ್ತು ಅಂದರೆ ನಮ್ಮ ಚಾನಲ್ಗೆ ಜಾಯಿನ್ ಮಾಡ್ಕೊಳ್ಳಿ.
ಜಾಯಿನ್ ಮಾಡ್ಕೊಳ್ಳೋದ್ರಿಂದ ಮೊಬೈಲ್ ನಂಬರ್ ಸಿಗುತ್ತೆ, ಕಾಲ್ ಮಾಡಿ ನಿಮ್ಮ ನಿರ್ಧಾರವನ್ನು ನೇರವಾಗಿ ತಿಳಿಸಬಹುದು.